ನಾನು ಕಸಿ ಕಟ್ತಾ ಇದ್ದೇನೆ. ನಿಮಗೆ ಯಾವ ವೆರೈಟಿಯ ಗಿಡ ಬೇಕೋ ಅದನ್ನು ನಾವು ಮನೆಯಲ್ಲೇ ತಗೊಳ್ಬೋದು. ಸಣ್ಣ ಜಾಗ ಇರುವವರಿಗೆ ಕೂಡ ಹಣ್ಣುಗಳನ್ನು ಬೆಳೀಲಿಕ್ಕಾಗ್ತದೆ. ಇದು ಮೂವಂಡನ್ ವೆರೈಟಿ ಅಂತ. ಫಸ್ಟಿಗೆ ಇದ್ರೆ ಎಲೆ ತೆಗಿಬೇಕು, ಅಂದರೆ ಗ್ರೋ ಬ್ಯಾಗಲ್ಲಿ ನಡ್ಲಿಕ್ಕಾಗ್ತದೆ. ಇದು ಫಸ್ಟಿಗೆ ಹೀಗೆ ತೆಗಿಬೇಕು, ಮತ್ತು ಹೀಗೆ ಮಾಡ್ಕೊಳ್ಬೇಕು. ಮತ್ತು ಅದರಲ್ಲಿ ಕೂತ್ಕೊಳ್ಳುವಾಗೆ ಇದನ್ನು ಮತ್ತೆ ಒಂದು ಪ್ಲಾಸ್ಟಿಕ್ ಶೀಟನ್ನು ಕಟ್ ಮಾಡಿ ಈ ಥರ ಇಟ್ಕೊಳ್ಬೇಕು. ಇದು ನೋಡಿ, ಇದು ಪೆಪ್ಸಿ ಕ್ಯಾಪ್ ಅಂತ ಹಾಕುದು. ಅಂದರೆ ಅದು ಹ್ಯೂಮಿಡಿಟಿಗೆ ತಕ್ಕಾಗೆ ಅದು ಎಂತ ಆಗಬಾರ್ದಂತ ಹಾಕುದು. ಆಟಕ್ಕಿಂತ ಗಿಡವನ್ನು ಡೆವಲಪ್ ಮಾಡೋದೇ ಜಾಸ್ತಿ. ಸ್ಕೂಲಿನ ಇದು ಹೋಮ್ವರ್ಕ್ ಎಲ್ಲ ಆಗಿ ಸಿಗೋ ಟೈಮಲ್ಲಿ ಇದನ್ನೇ ಜಾಸ್ತಿ ಡೆವಲಪ್ ಮಾಡ್ತಾ ಇರ್ತೇನೆ. ಸ್ಟೋನ್ ಗ್ರಾಫ್ಟ್ ಮಾಡ್ತೇನೆ, ಬಡ್ಡಿಂಗ್ ಮಾಡ್ತೇನೆ, ಗಿಡ ಪ್ಯಾಕೆಟಿಂಗ್ ಮಾಡ್ತೇನೆ. ತುಂಬ ಖುಷಿ ಆಗ್ತದೆ, ಅದನ್ನೆಲ್ಲ ವಿವರಿಸಲಿಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗ್ತದೆ.
ಕೃಷಿ ಕೆಲಸ ಮಾಡುವಾಗ ನನಗಾಗುವ ಖುಷಿ ವಿವರಿಸಲು ಅಸಾಧ್ಯ. ಶಾಲೆಯಲ್ಲಿ ಕೊಟ್ಟ ಹೋಮ್ವರ್ಕ್ ಮಾಡಿದ ಮೇಲೆ ಆಟ ಆಡೋದಕ್ಕಿಂತ ನನಗೆ ಈ ಕೆಲಸ ಮಾಡೋದೇ ಖುಷಿ ಎನ್ನುತ್ತಾ ಹಣ್ಣಿನ ಗಿಡಗಳ ಕಸಿ ಕಟ್ಟುವ ವಿಧಾನವನ್ನ ವಿವರವಾಗಿ ಮಾಡಿ ತೋರಿಸಿದ ಈ ಬಾಲಕನ ಹೆಸರು ಆದ್ಯ ಶರ್ಮಾ. ವಯಸ್ಸು ಕೇವಲ 10. ಇವರು ದಕ್ಷಿಣ ಕನ್ನಡ ಜಿಲ್ಲೆಯ Belthangady ತಾಲೂಕಿನ ಪ್ರಗತಿಪರ ಕೃಷಿಕ ಅನಿಲ್ ಬಳಂಜ ಮತ್ತು ಶೈಲಜಾ ಬಳಂಜ ಅವರ ಪುತ್ರ.
ಅಂದರೆ ಅಜ್ಜ ಅಪ್ಪನಿಂದಲೂ ಕೃಷಿಯೇ ಮಾಡ್ತಾ ಬಂದದ್ದಲ್ಲ, ಅವರನ್ನು ನೋಡಿ ನೋಡಿ ಅವನು ಕೃಷಿಯಲ್ಲೇ ತುಂಬ ಇಂಟ್ರೆಸ್ಟ್ ಇದೆ ಅವನಿಗೆ. ಫ್ರೀ ಇರುವಾಗ ಪ್ಯಾಕೆಟ್ ಚೇಂಜ್ ಮಾಡೋದು, ಗಿಡ ನೆಡೋದು, ತುಂಬಿಟ್ಟ ಗಿಡಗಳನ್ನು ಪಾಲಿ ಹೌಸಿಗೆ ತಗೊಂಡೋಗಿ ಇಡೋದು, ಹಾಗೆಲ್ಲ ಅಪ್ಪನಿಗೆ ಸಹಾಯ ಮಾಡ್ತಾನೆ. ತುಂಬ ಖುಷಿ ಆಗ್ತದೆ. ಅಂದರೆ ಮುಂದಕ್ಕೆ ಇನ್ನು ಅವನೇ ಮಾಡಬೇಕಲ್ಲ ಕೃಷಿಯೆಲ್ಲ, ತುಂಬ ಖುಷಿ ಆಗ್ತದೆ.
ನಾನು ದೊಡ್ಡವನಾದ ಮೇಲೆ ಕೃಷಿಯನ್ನೇ ಮಾಡುತ್ತೇನೆ. ನನಗೆ ಕೃಷಿಯಲ್ಲಿ ಆಸಕ್ತಿ ಹೆಚ್ಚು. ನಮ್ಮದು ನರ್ಸರಿ ಇದೆ. ಅಪ್ಪ ಹೊರಗೆ ಹೋದಾಗ ಗ್ರಾಹಕರು ಬಂದರೆ ನಾನೇ ಗಿಡ ಎಲ್ಲ ಕೊಡ್ತೇನೆ. ನನಗೆ ಎಲ್ಲ ಗಿಡಗಳ ಹೆಸರು ಕೂಡ ಗೊತ್ತು. ಅಪ್ಪ ಕಸಿ ಕಟ್ಟೋದನ್ನ ನೋಡಿ ನಾನು ಕೂಡ ಕಸಿ ಕಟ್ಟಲು ಕಲಿತೆ. ಕಳೆದ 2 ವರ್ಷಗಳಿಂದ ನಾನು ಗ್ರಾಫ್ಟಿಂಗ್ ಮಾಡ್ತಿದ್ದೇನೆ. ಕೆಲವೊಮ್ಮೆ ಕೆಲಸ ಮಾಡುತ್ತಲೇ ಮೈಕೈಗೆ ಗಾಯ ಮಾಡಿಸಿಕೊಂಡ್ರೂ ನನಗೆ ಗೊತ್ತೇ ಆಗಲ್ಲ. ಮತ್ತೆ ಕೈಕಾಲು ತೊಳೆಯುವಾಗಲೇ ಗಾಯ ಆಗಿರೋದು ಗೊತ್ತಾಗೋದು ಅಂತ ಹೇಳ್ತಾರೆ ಆದ್ಯ ಶರ್ಮಾ.
ದೊಡ್ಡದಾದ ಮೇಲೆ ಕೃಷಿ ಮೇಯ್ನ್. ಅಪ್ಪ ಯಾರಾದರೂ ಇಲ್ಲಿ ಇಲ್ಲದೇ ಇರುವಾಗ ನಾನು ಗಿಡ ಎಲ್ಲ ಕೊಡ್ತೇನೆ. ಇಲ್ಲಿ ಒಂದು 800 ವೆರೈಟಿಗಳಿಂದ ಜಾಸ್ತಿ ಫ್ರೂಟ್ ಪ್ಲಾಂಟ್ಸ್ ಇದೆ. ಫೀಲ್ ಎಂತ ಆಗುದಿಲ್ಲ, ಅಂದರೆ ಕೆಲಸ ಮಾಡುವಾಗ ನೋವಾದರೆ ಕೆಲವು ಸಲ ಗೊತ್ತೇ ಆಗುದಿಲ್ಲ. ಮತ್ತು ಕೈ ಕಾಲು ತೊಳೆಯುವಾಗನೇ ಗೊತ್ತಾಗುದು ಗಾಯ ಆಗಿದೆ ಅಂತ. ಹೆಸರು ಅದು ನೋಡಿ ನೋಡಿ ನೆನಪಿರ್ತದೆ. ಅದು ನಮಗೆ ಯಾವುದ್ರಲ್ಲಿ ಆದರೂ ಇಂಟ್ರೆಸ್ಟ್ ಇದ್ದರೆ ಅದು ನೆನಪಿರ್ತದೆ.
ಡಾರ್ಫ್ ವೆರೈಟಿ ಗಿಡಗಳು ಸಿಗುತ್ತವೆ. ಅದನ್ನ ಮನೆಯ ಸುತ್ತ ಸಣ್ಣ ಜಾಗದಲ್ಲಿ ಬೆಳೆಯಬಹುದು. ಅಲ್ಲದೆ ಮನೆಯ ಟೆರೆಸ್ ಮೇಲೆಯೂ ಬೆಳೆಯಬಹುದು ಎನ್ನುವ ಆದ್ಯ ಶರ್ಮಾ ಈ ಎಳೆಯ ವಯಸ್ಸಿನಲ್ಲಿಯೂ ತಾನು ಕೃಷಿಯ ವಿಚಾರದಲ್ಲಿ ತೋರಿಸುವ ಈ ಅಪಾರ ಆಸಕ್ತಿ ಕಾಳಜಿಗೆ ನಮ್ಮದೊಂದು ಸಲಾಂ.
ನಿಮಗೆ ಯಾವ ರೀತಿಯ ಜಾಗ ಕಡಿಮೆ ಇದ್ದರೆ ಡಾರ್ಫ್ ವೆರೈಟಿಗಳೇ ಸಿಗ್ತದೆ, ಅದನ್ನು ನಡ್ಬೋದು. ನಾವು ಇಲ್ಲಿ ಕೂಡ ಸೇಲ್ ಮಾಡ್ತೇವೆ.
ಮತ್ತು ನೀವು ಡಾರ್ಫ್ ಗಿಡ ಯಾವುದು ಡಾರ್ಫ್ ಬರ್ತದೆ ಅದರ ಕಡ್ಡಿ ತಗೊಂಡು ಗ್ರಾಫ್ಟ್ ಮಾಡಿದರೆ ಆಯಿತು. ನಿಮಗೆ ಟ್ಯಾರಿಸಲ್ಲಿ ಕೂಡ ಬೆಳ್ಕೊಳ್ಬೋದು. ಡ್ರಮ್ಮನ್ನು ಕಟ್ ಮಾಡಿ ಕೂಡ ನಡ್ಕೊಳ್ಬೋದು. ಮತ್ತು ಗ್ರೋ ಬ್ಯಾಗ್ ಸಿಗ್ತದೆ, ಅದರಲ್ಲಿ ನಡ್ಬೋದು. ಡಾರ್ಫಲ್ಲಿ ಅಡಿಕೆಯಲ್ಲಿ ಒಂದು ಡಾರ್ಫ್ ವೆರೈಟಿ ಬರ್ತದೆ, ವಿಟ್ಲ ಡಾರ್ಫ್ ಅಂತ. ಮತ್ತು ಮಾವಿನಲ್ಲಿ ಆಲ್ ಸೀಸನ್ ಡಾರ್ಫ್ ಮ್ಯಾಂಗೋ ಅಂತ ಬರ್ತದೆ. ಮತ್ತು ಬರೀ ಆಲ್ ಸೀಸನ್ ಅಲ್ಲದೆ ಬಾರಾಮಾಸಿ ಡಾರ್ಫ್ ಮ್ಯಾಂಗೋ ಅಂತ ಬರ್ತದೆ. ಪೇರಳೆಯಲ್ಲಿ ತುಂಬ ವೆರೈಟಿಗಳಿವೆ. ಹಲಸಿನಲ್ಲಿ ಒಂದೇ ವೆರೈಟಿ ಇರೋದು, ವಿಯೆಟ್ನಾಂ ಸೂಪರ್ ಅರ್ಲಿ ಅಂತ. ನಾವು ಕಸಿ ಕಟ್ಟುವಾಗ ಒಂದು ಈ ಥರ ಬೀಜದ ಗಿಡದ ಮಾವಿನ ಬೀಜದ ಗಿಡ ತಗೊಳ್ಬೇಕು. ಮತ್ತು ನಮಗೆ ಯಾವ ಗಿಡದ ಹಣ್ಣು ಬೇಕೋ ಅದರ ಗೆಲ್ಲು ತಗೊಳ್ಬೇಕು ಈ ಥರ. ಮತ್ತು ಇದರ ಎಲೆಯನ್ನು ತೆಗೆದು, ಇದು ನಾವು ಮಾವಿನ ಹಣ್ಣು ಯಾವುದು ತಿಂದು ಬೀಜ ಹಾಕಿ ಗಿಡ ಮಾಡ್ತೇವೆ ಅದು. ಇದು ಮೂವಂಡನ್ ಅಂತ ಹೇಳುವ ಒಂದು ವೆರೈಟಿ.